ಪಾರ್ವತಕ್ಕ, ಬವ್ವ ಬಾ, ಏನ್ ಬಂದೆ ಕುತ್ಕೋ. ನಿನ್ ಜೊತೆನೆ ಮಾತಾಡ್ಬೇಕಿತ್ತು ಕನಕ, ಅದಕ್ಕೆ ಬಂದೆ. ಏನ್ ಹೇಳವ? ಅದೇ ಕನಕ, ನಿನ್ನ ಕವಿತಂಗೆ ಹುಡುಗನ್ ನೋಡ್ತಿದ್ದಲ್ಲ. ಹ್ಞೂ, ಅದಕ್ಕೆ ಒಂದು ಹುಡುಗ ಇತ್ತು, ನಿನ್ ಕೇಳ್ಬಿಟ್ಟು ಹೋಗದ, ನಾಳೆಗೆ ಬೇಕಾದ್ರೆ ಬರ್ಲಿ ಅಂತ. ಯಾವ ಊರು? ಕೇರ್ನಗರತವು, ಸಾಲಿಗ್ರಾಮ ಅಂತಿದ್ದದಂತೆ ಅಲ್ಲಂತೆ. ನಿಮ್ಮ ನಂಟ್ರ? ಅಲ್ಲ, ನಂಟ್ರು ಗಿಂಟ್ರು ಏನೂ ಇಲ್ಲ, ಸುಮ್ಮನೆ ಪರಿಚಯ ಅಷ್ಟೇ. ಅವ್ರು ಹುಡುಗಿ ಹುಡುಕ್ತಾ ಇದಾರಂತೆ. ಇನ್ನು ನೀನು ಹೇಳ್ತಿದ್ದಲ್ಲ ಎಲ್ರಿಗೂ, ನನಗೂ ಹೇಳಿದಲ್ಲ ಅವತ್ತು, ಯಾವ್ದಾರು ಒಂದು ಒಳ್ಳೆ ಹುಡುಗ ಇದ್ರೆ, ಚೆನ್ನಾಗಿ ಆಸ್ತಿ ಬದುಕಟ್ಟ ಇದ್ರೆ ಹೇಳು ಅಂತ ಹೇಳಿದಲ್ಲ, ಅದಕ್ಕೆ ಕೇಳದ ಅಂತ ಬಂದೆ. ಮಾಡದವ ಮಾಡ್ಲೇಬೇಕು ಅಂತಲ್ವ ನಾನು ಇರೋದು. ಹುಡುಗ ಏನ್ ಕೆಲಸ ಮಾಡೋದಂತೆ? ಹುಡುಗ ಇಂಜಿನಿಯರ್ ಅಂತೆ. ಅವ್ರ ಅಪ್ಪ ಅಮ್ಮ ಎಲ್ಲ ಊರಲ್ಲಿ ಅವರೇ ಸಾಲಿಗ್ರಾಮದಲ್ಲಿ, ಇನ್ನ ಹುಡುಗ ಮಾತ್ರ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದದಂತೆ. ವಾ, ಹ್ಞೂ, ಮದ್ವೆ ಆದ್ಮೇಲೆ ಅಣ್ಣ ಬೆಂಗಳೂರು ಕರ್ಕೋದನಂತೆ, ಹಳ್ಳಿಲಿ ಇರ್ಸಕ್ಕಿಲ್ವಂತೆ. ಅದೇನಾರು ಆಗ್ಲಿ, ಆಸ್ತಿ ಪಾಸ್ತಿ ಎಲ್ಲ ಚೆನ್ನಾಗಿದ್ದದ? ಹ್ಞೂ, ಸ್ವಂತ ಮನೆ ಎರಡು ಮನೆ ಇದ್ದವಂತೆ. ಹುಡುಗನಿಗೆ ಅಕ್ಕ ಒಬ್ಳು ಇದ್ದಾಳಂತೆ, ಅವಳಿಗೆ ಅಲೆ ಮದ್ವೆ ಆಗದೆ ಎರಡು ಗಂಡು ಮಕ್ಳು ಇದ್ದವಂತೆ. ಇದೇ ಕೊನೆ ಇದ್ದ ಇವನ್ಗೂ ಹುಡುಕ್ತಾ ಇದಾರಂತೆ ಹುಡುಗಿಯ. ಅದಕ್ಕೆಯ ಕೇಳದ ಅಂತ ಬಂದೆ. ನೀನು ಅಂದ್ರೆ ಬೇಕಾದ್ರೆ ನಾಳೆಗೆ ಕರೆಸ್ತೀನಿ, ಅವ್ರು ನಾಳೆಗೆ ಬರಕ್ ರೆಡಿ ಅವ್ರೆ. ಹ್ಞೂ ಆಯ್ತು. ಅವ್ರ ಅಪ್ಪ ಅಮ್ಮ ಊರಲ್ಲಿದ್ದಾರಾ? ಆಸ್ತಿ ಎಲ್ಲ ಇದ್ದದಂತ? ಕೇಳ್ತೀಯಲ್ಲಕ್ಕ, ಉಸ್ತಿ ಆಸ್ತಿ ಇಲ್ವಂತೆ. ಬೆಂಗಳೂರಲ್ಲಿ ಒಂದು ಸ್ವಂತ ಮನೆ ಇದ್ದದಂತೆ, ಅಲ್ಲೇ ಹುಡುಗ ಇರೋದು. ಇನ್ನು ಸಾಲಿಗ್ರಾಮದಲ್ಲಿ ಅವ್ರ ಅಪ್ಪ ಅಮ್ಮ, ಇನ್ನು ಅವ್ರ ಮಗಳು ಅದ್ಯಾವುದೋ ಊರು ಹೇಳಿದ್ರು, ಅವ್ರಿಗೆ ಮದುವೆ ಮಾಡ್ಕೊಟ್ಟಿದ್ದಾರಂತೆ. ಅವಳೇನು ಬರೋಕಿಲ್ಲ. ತೋಟ, ಗದ್ದೆ, ಹೊಲ, ಎರಡು ಮನೆ, ಆಮೇಲೆ ಬೆಂಗಳೂರಲ್ಲಿ ಒಂದು ಮನೆ, ಒಳ್ಳೆ ಸಂಬಂಧ ಮಾತ್ರ. ನೀ ಹೇಳ್ತಿದ್ದಲ್ಲ, ನಾವು ನೋಡ್ತಾವಿ ಕವಿತಾ ಎಷ್ಟು ಒಳ್ಳೆ ಹೆಣ್ಣು ಅಂತ. ಅದಕ್ಕೆ ಒಳ್ಳೆ ಹೆಣ್ಣು ಒಳ್ಳೆ ಮನೆಗೆ ಸೇರ್ಬೇಕಲ್ವಕ್ಕ, ಅದಕ್ಕೆ ಹೇಳದ ಅಂತ ಬಂದೆ. ತಾಯಿ, ಮಗಿಗೊಂದು ಒಳ್ಳೇದಾಗ್ಬಿಟ್ರೆ ನನ್ಗೆ ಅಷ್ಟೇ ಸಾಕು. ನಾನು ಅದಕ್ಕೆ ಹಂಗೆ ಓಡಾಡ್ತಾವ್ನಿ ಮದುವೆ ಮಾಡೋದ ಅಂತ, ಎಲ್ಲೂ ಸೆಟ್ ಆಯ್ತಲ್ಲ. ನಾನು ಹುಸಿ ಕಡೆ ನೋಡ್ತಿದ್ದೆ, ನಾಳೆ ಒಂದು 10 ಗಣ್ಣೆ ನೋಡಿದೆ, ಎಲ್ಲೂ ನನಗೆ ಇಷ್ಟನೇ ಆಯ್ತಲ್ಲ. ಹುಡುಗನ ಹೆಸರು ಏನಂತೆ? ಹುಡುಗನ ಹೆಸರು ಅಶೋಕ ಅಂತೆ. ಹುಡುಗನಂತೆ, ಆದ್ರೆ ಒಂದು 35 ವರ್ಷ ಆಯ್ತದಂತೆ. 35 ವರ್ಷ? ಇನ್ನೇನು ಹುಡುಗನ್ಗೆ ಅದ್ಯಾವ ವಯಸ್ಸು? 35 ಅಂದ್ರೆ ನನ್ಗೆ ಅನ್ಬಾರಿ ವಯಸ್ಸಾ? ಹ್ಞೂ ಆಯ್ತು ಬಿಡು. ನಾವು ತಾಯಿ ಹುಡುಕಿ ಹುಡುಕಿವಿ ಗಂಡ ಒಸಿ ಹುಡುಕ್ಲಿಲ್ಲ, ಯಾರು ನಮ್ಗೆ ಇಷ್ಟನೇ ಆಯ್ತಲ್ಲ. ಯಾಕೆ ಕವಿತಾ ಒಪ್ತೆ ಅಲ್ವಾ? ಅಯ್ಯೋ ಕವಿತಾ ಅಲ್ಲ, ನಾನೇ ಅವಳು ಎಲ್ಲ ಗಂಡು ಒಪ್ಕೋತಾಳೆ, ಅವಳ್ದೇನೂ ಇಲ್ಲ ಅತ್ತೆ, ನೀವು ಯಾರನ್ನ ತೋರಿಸ್ತೀರಿ ಅವನ್ನೇ ಮದ್ವೆ ಆಯ್ತೀನಿ ಅಂತ ಹೇಳ್ತಾಳೆ. ನನಗೆ ಇಷ್ಟ ಆಯ್ತಲ್ಲ, ನಿನ್ಗೆ ಗೊತ್ತು ತಬ್ಲೆ ಹೆಣ್ಣು, ಅಪ್ಪ ಅಮ್ಮ ಯಾರು ಇಲ್ಲ, ಒಂದು ಒಳ್ಳೆ ಕಡೆಗೆ ಸೇರಿಸ್ಬೇಕು ಅಂತ ನನ್ಗೆ ಆಸೆ. ಅದಕ್ಕೆ ಒಳ್ಳೆ ಕಡೆ ಸಿಗಗಂಟ ಅದು ಎಷ್ಟು ವರ್ಷನಾರು ಆಗ್ಲಿ ಒಳ್ಳೆ ಕಡೆ ನೋಡಿ ಮದುವೆ ಮಾಡ್ಬೇಕು. ಆಯ್ತು ಬಿಡು, ನಾಳೆಗೆ ಬರಕ್ಕೆ ಹೇಳೋಣ ಮತ್ತೆ. ಹ್ಞೂ ಹೇಳವ, ಬರಕ್ಕೆ ಹೇಳು. ನೋಡದ ನಮಗೂ ಇಷ್ಟ ಆದ್ರೆ ಅವ್ರಿಗೂ ಇಷ್ಟ ಆದ್ರೆ ಅದೇನು ಮಾತಾಡಕ್ಕಾಯ್ತದೆ, ನೋಡ್ಕೊಂಡು ಹೋಗಕ್ಕೇನು. ಹ್ಞೂ ಸರಿ, ಮತ್ತೆ ಫೋನ್ ಮಾಡಿ ಹೇಳ್ತೀನಿ ಬಿಡು. ಏನು ಮಾಡ್ತಿದ್ದಾಳೆ ಕವಿತಾ, ಅವಳಿಗೂ ಒಂದು ಮಾತು ಹೇಳ್ಬಿಡು. ಹ್ಞೂ ಹೇಳ್ತೀನಿ ಬಿಡು. ಅಡಿಗೆ ಏನು ಬೇಡ ಅಲ್ವಾ, ಕಾಫಿ ಟೀ ಕೊಟ್ರಾಯ್ತು. ಒಪ್ಕೊಳ್ಳೋಗಂಟ ಯಾರು ಊಟ ಮಾಡೋರು, ಯಾರು ಊಟ ಮಾಡೋಕ್ಕಿಲ್ಲ. ಈ ಬೇಸಿಗೆಯಲ್ಲಿ ಕಾಫಿ ಟೀನು ಕುಡಿಕಿಲ್ಲ ಅಕ್ಕ. ಏನೋ ಒಂಚೂರು ನಿಂಬೆಹಣ್ಣು ಸರ್ಬತ್ ಗಿರ್ಬತ್ ಮಾಡ್ಕೊಡಿ ಅಷ್ಟೇ. ನಾಳೆಗೆ ಶಿವಣ್ಣನ ಮನೇಲಿರೋ ಕೇಳು. ಹ್ಞೂ ಹೇಳ್ತೀನಿ ಬಿಡು. ಒಳಗಿದ್ದಾಳೆ ಕವಿತಾ? ಹ್ಞೂ ಒಳಗವಳೆ. ಟೀ ಮಾಡ್ಕೊಬವ ಅಂದೆ, ಮಾಡ್ತಿದ್ದಾಳೇನೋ. ಕವಿತಾ, ಹಾ ಅತ್ತೆ. ಮೀನಾಕ್ಷಕ್ಕ ಬಂದವಳು, ಅಳ್ಗು ಟೀ ತಕ ಬವ್ವ. ಹ್ಞೂ, ತಂದೆ ಅತ್ತೆ. ಓ, ಬೇಡ ಬಿಡು, ಟೀ ಗೀ ಎಲ್ಲ ಏನು ಐತಿನಂತೆ, ಅದನ್ನೇ ಹೇಳಕ್ಕೆ ಅಂತ ಬಂದೆ. ಏ ಇರವ, ಟೀ ಕುಡ್ಕ ಹೋಗುವಂತೆ. ಹ್ಞೂ, ಆಯ್ತು ಬಿಡು. ರೋಜ್ ಏನ್ ಮಾಡ್ತಿದಳು? ಒಳಗಿದ್ದಾಳ? ಹ್ಞೂ, ಒಳಗ ಅವಳೆ ಅವ. ಅವಳು ಬಾಣ್ತಿ ಕಳ್ಸಕ್ಕಿಲ್ಲ? ಕಳಿಸ್ಬೇಕು, ಇನ್ನೊಂದು 15 ದಿನ, ಒಂದು ತಿಂಗಳು ತುಂಬ್ತದೆ, ಕಳಿಸ್ಬೇಕು ಇನ್ನೇನು. ಅಗಿಗೆ ಏನು ಮಾಡ್ಸಿದಿ? ಅಯ್ಯೋ, ಏನು ಮಾಡ್ಸನವ, ಏನು ಮಾಡ್ಸಿಲ್ಲ. ಮಾಮೂಲಿ ಕಿವಿ ಚುಚ್ಚಿನಿ 5 ತಿಂಗಳಿಗೆ. ಕಳಿಸುವಾಗ ಒಂದು ಉಂಗುರ ತಂದ್ಬಿಡ್ತೀನಿ ಅಷ್ಟೇ, ಇನ್ನು ಏನು ತರಕದದು? ಮಾಡಿದ್ರೆ ಎಲ್ಲರಿಗೂ ಒಂದೇ ಥರ ಮಾಡ್ಬೇಕಲ್ವಾ? ಪೂಜನ್ ಮಗಿಗೂ ಅಷ್ಟೇ, ಕಿವಿ ಚುಚ್ಚಿದೆ, ಕೈಗೊಂದು ಉಂಗುರ ತಂದಿದೆ. ನಮ್ಮ ಮಗಿಗೆ ಬಟ್ಟೆ, ಅವಳಿಗೆ ಬಟ್ಟೆ ತಂದು ಕಳಿಸಿದೆ. ಎಲ್ರಿಗೂ ಒಂದೇ ಥರ ಮಾಡ್ಬೇಕಲ್ವಾ? ರಾಣಿ ಒಬ್ಳೆ ಅವಳೆ. ದೇವರು ಅವಳಿಗೆ ಯಾವಾಗ ಒಳ್ಳೇದು ಮಾಡೋನೋ ಗೊತ್ತಿಲ್ಲ. ಆಗ್ಲೇ ಹಾಕು ನಿಧಾನಕ್ಕೆ. ಅವಳಿಗೇನು ರಾಣಿಗೆ ಭಾರಿ ವಯಸ್ಸಾಗ್ಬಿಟ್ಟಿದದ ಅಂತಾನೆ ಕೇಳ್ಬೇಕು ಅನ್ಕಂಡೆ. ಹ್ಞೂ, ಹಿಂಗೆ ಕೇಳ್ತೀನಂತ ಬೇಜಾರು ಮಾಡ್ಕೋಬೇಡ ಕನಕ. ನಿನ್ ಮಗ ಎಲ್ಲಿದ್ದನು? ಅವ್ನ ಸುದ್ದಿ ಯಾಕೆ ಹೇಳಿಯವ? ಅವ್ನು ಎಲ್ಲೋ ಅಂತವ ಅವನೇ ಬಿಡು. ಹಂಗಲ್ಲ ಕನಕ, ಯಾವತ್ತಿದ್ರು ನಿನ್ನ ಮಗನೇ ತಾನೇ, ನಿನ್ನ ಮನೆಗೆ ಬರ್ಲೇಬೇಕು ತಾನೆ. ನಿಂಗೆ ಆಟ ಮಾಡ್ಕೊ ಕೂತ್ರೆ ಇನ್ನೇನು? ಅವ್ನು ಮಾಡಿ ಏನು ಮಾಡಿದ್ರು ಸಿಕ್ಕಿಲ್ಲ ಅಂದ್ಬಿಟ್ಟು ಪಾಪ ಮನೇಲಿರುವಂತ ಇರ್ಸ್ಕೊಂಡಾರ ಮಾಡ್ತಾಯಿ. ಹಂಗಲ್ಲ ಕನಕ, ಏನು ಪ್ರಪಂಚದಲ್ಲಿ ಯಾರು ಮಾಡಬಾರ್ದು ಮಾಡಿದಾನ? ಏನೋ ಇಷ್ಟಪಟ್ಟವನೆ. ಎಷ್ಟು ನಮ್ಮೂರಲ್ಲೇ ಎಷ್ಟು ಐಕ್ಳು, ಎಷ್ಟು ಗಂಡೈಕ್ಳು, ಎಷ್ಟು ಹೆಣ್ಣೈಕ್ಳು ಓಡಾಗಿಲ್ಲ. ಓಡಾಗ ಓಡಾಗ ಮದ್ವೆ ಆಗವೆ, ಎಲ್ಲ ಚೆನ್ನಾಗೇ ಅಲ್ವಾ ಈಗ? ಪಾಪ ನಿನ್ನ ಮಗನ ನೀನು ಮನೆಗೆ ಸೇರಿಸ್ತಾನೆ ಹಿಂಗಿದ್ಯಲ್ಲ, ಎಲ್ಲಿದ್ದನು? ಅಯ್ಯ, ಅದು ಎಲ್ಲಿದ್ದಾನೋ ಕಾಣೆ, ನನಗೆ ಗೊತ್ತಿಲ್ಲ. ಫೋನ್ ಗೀನ್ ಮಾಡಿಲ್ವಾ? ಇಲ್ಲ ಇಲ್ಲ, ನಾನು ಮಾಡಿಲ್ಲ, ಅವನು ಮಾಡಿಲ್ಲ. ಹೆಂಗಾರು ಮಾಡ್ಕೊಳ್ಳಿ ಅನ್ಬಿಟ್ಟು ಸುಮ್ಮನೆ. ಆದ್ರೂ ಪಾಪ ಆಯ್ತು ಹೋಯ್ತು. ಮಾಡ್ದಿರೋರು ಯಾರು ಹಂಗಂತ ಅದನ್ನೇ ಕಟ್ಕ ಕುತ್ಕೊಳಕ್ಕಾಗದ? ನಿಮ್ಮ ಮಗ ಇನ್ನು ಎಲ್ಲೋದನು? ಯೋ ಅನ್ಭವಿಸ್ಲಿ ಸುಮ್ಮನಿರು. ಅದು ಅಲ್ಲದೆ ಕವಿತಂಗ್ ಮದುವೆ ಮಾಡ್ಬೇಡವಾ? ಮನೇಲಿದ್ರು ಅವನ್ನ ಕರ್ಸ್ಕೊಂಡು ಇರ್ಸ್ಕೊಂಡಾರ. ಅದಕ್ಕೆ ನಾನುವೇ ಫಸ್ಟ್ ಕವಿತಂಗೊಂದು ಮದುವೆ ಮಾಡಿ ಅವಳ ಜೀವನ ಸೆಟ್ಲ್ ಮಾಡ್ಬಿಟ್ರೆ ಆಮೇಲೆ ನೋಡಕ್ಕಾಯ್ತದೆ ಅಂತ ಸುಮ್ಮನೆ ಇವನಿ. ಓ ಹಂಗ, ಹ್ಞೂ ಸರಿ ಸರಿ ಕನಕ. ಹ್ಞೂ, ಅದು ಒಳ್ಳೇದೇ ಬಿಡು. ಮೊದಲು ಕವಿತಂಗ್ ಮದುವೆ ಮಾಡ್ಬಿಡು, ಆಮೇಲೆ ಬರ್ತಾರಂತೆ. ನೀನು ಅವಳು ಇದ್ಕೊಂಡು ಅವರು ಬರೋಕ್ಕಾಗದ? ಸರಿ ಸರಿ ಬಿಡು. ಹ್ಞೂ, ಅದಕ್ಕೆ ಆ ಥರ ಅಂದ್ಬಿಟ್ಟು ಎಂಥ ಗಂಡು ಮದುವೆ ಮಾಡಕ್ಕಿಲ್ಲ ನಮ್ಮ ಕವಿತನ. ಒಳ್ಳೆ ಗಂಡಿಗೆ ಮದುವೆ ಮಾಡಬೇಕು. ಎಷ್ಟಾರು ಖರ್ಚಾಗಲಿ, ಸಾಲ ಸೋಲ ಮಾಡೋದಾಗ್ಲಿ, ಚೆನ್ನಾಗಿ ಮದುವೆ ಮಾಡ್ಬೇಕಷ್ಟೇ. ಒಳ್ಳೆ ಹೆಣ್ಣು ಮಾತ್ರ ಆ ದೇವರು ಒಳ್ಳೆಯವ್ರಿಗೆ ಒಳ್ಳೇದನ್ನೇ ಮಾಡ್ತಾನೆ ಅಂತ ನಂಬಿವ್ನಿ. ನೋಡ್ಬೇಕು, ಆ ದೇವ್ರ ದಸೆಯಿಂದ ಕವಿತಂಗೆ ಒಳ್ಳೆ ಮನೆ ಸಿಕ್ಬಿಟ್ರೆ ಸಾಕು, ಒಳ್ಳೆ ಗಂಡ ಸಿಕ್ಬಿಟ್ರೆ ಸಾಕು, ಇನ್ಯಾವ ಆಸೆನೂ ಇಲ್ಲ ಜೀವನದಲ್ಲಿ ನನಗೆ. ಯಾಕಂದ್ರೆ ನಾನೇ ಅಲ್ವಾ ಕರ್ಕೊಬಂದಿತ್ತು ಬವ್ವನ ಮನೇಲಿರು ಅಂದ್ಬಿಟ್ಟು ನನ್ನ ಮಗನಿಗೆ ಮದುವೆ ಮಾಡ್ಕೊತೀನಿ ಅಂತ ಎಂಗೇಜ್ಮೆಂಟ್ ಎಲ್ಲ ಮಾಡಿದೆ ನಾನು. ಇಷ್ಟೆಲ್ಲ ಆಗೋಯ್ತು. ಇವ್ ನಾನೇ ಮೋಸ ಮಾಡ್ದಂಗೆ ಆಯ್ತು ಆ ಕವಿತಂಗೆ. ಅದಕ್ಕೆ ನಾನೇ ಒಂದು ಒಳ್ಳೆ ಜೀವನ ಕೊಡಿಸ್ಬೇಕು ಅಂತ ಹಂಗೆ ಪರ್ದಾಡ್ತಾವನಿ. ಬುಡಕ ಒಳ್ಳೇದಾಯ್ತದಂತೆ, ನಾನು ನಾಳೆಗೆ ಬರಕ್ಕೆ ಹೇಳ್ತೀನಿ. ನೋಡದ, ಇಬ್ರಿಗೂ ಇಷ್ಟ ಆದ್ರೆ ಆದಷ್ಟು ಬೇಗ ಮದುವೆ ಮಾಡೋಕ್ಕಾಯ್ತದೆ. ಹ್ಞೂ, ನೋಡದ. ಆಂಟಿ, ಅತ್ತೆ ತಗೊಳ್ಳಿ ಟೀಯ. ಅಯ್ಯೋ, ಇದು ಏನ್ ತಾಯಿ, ಟೀ ಜೊತೆಗೆ ಬಜ್ಜಿ ಬೋಂಡ ಎಲ್ಲ ಮಾಡ್ಬಿಟ್ಟಿದಿ? ಹ್ಞೂ, ಸಂಜೆ ಹೊತ್ತು ಟೀ ಜೊತೆಗೆ ಬಜ್ಜಿ ಇರ್ಲಿ, ಮೆಣಸಿಕಾಯಿ ಇದ್ವಲ್ಲ, ಅದಕ್ಕೆ ಮಾಡ್ಕೊ ಬಂದೆ. ತಗೊಳ್ಳಿ ಆಂಟಿ. ಕುಡಿಯವಾ? ನಿಮ್ಮ ಅತ್ತೆಗೂ. ನೀನು ಕುಡಿಯವ ಟೀಯ? ಆಂಟಿ, ನಾನು ಕುಡಿತೀನಿ, ನೀವು ಕುಡೀರಿ. ಹ್ಞೂ, ಕುಡಿಯೋ ಕವಿತಾ ನೀನುವೇ. ರೋಜಂಗೆ ಕೊಟ್ಟ? ಹ್ಞೂ, ರೋಜಕ್ಕಂಗೆ ಕಾಪಿ ಕೊಟ್ಟಿನಿ. ಹ್ಞೂ ಸರಿ ಅವ. ರಾತ್ರಿ ಅಡುಗೆಗೆ ಏನು ಮಾಡೋಣತೆ?
ಏನು ಮಾಡಿ ನೋಡ್ತೀನಿ ತಡಿ. ಕುಡ್ಕೊಂಡು ಹೋಗಿ ಏನಾರು ತರಕಾರಿ ಇದೆಯಾ ತಗೊಬತ್ತೀನಿ. ಸೊಪ್ಪಿಗೆ ಪಾಲಕ್ ಸೊಪ್ಪು ಸಬ್ಸಿಗೆ ಸೊಪ್ಪು ಇದ್ರೆ ತಂದ್ಬಿಟ್ಟು ಸೊಪ್ಪಂಗೆ ಮಾಡ್ಕೊಳ್ಳೋದ. ನೋಡ್ತೀನಿ ತಡಿ, ಟೀ ಕುಡ್ಕೊಂಡು ನೋಡ್ಕೊಬತ್ತೀನಿ. ಹ್ಞೂ ಸರಿ ಅತ್ತೆ, ಆಯಿತು. ಕವಿತಾ ಬಾರೆ ಒಳ್ಳೆ ಹೆಣ್ಣು ಅಲ್ಲಕ್ಕ. ನಿನ್ ಮಗನಿಗೆ ಮದುವೆ ಆಗಿದ್ರೆ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ಳೋಳು ಅಲ್ವಾ? ಅದಕ್ಕೆ ಕಣವ ನಾವು ಆಸೆ ಪಟ್ಟಿತ್ತು, ಏನು ಮಾಡಿ ಅನ್ಕೊಳ್ಳೋದೆ ಒಂದು ಆಗದೆ ಒಂದು, ಹಣೆ ಬರೋದು ಬರ್ದಿರೋದ ಸಾಕದ ಹೇಳು. ಹ್ಞೂ ಬಿಡು, ಇನ್ನೇನು ಮಾಡಿ, ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೊಂಡಿರ್ಬೇಕು. ಹ್ಞೂ ಅಷ್ಟೇ. ಕುಡಿಯವ ತಕೋ ಬಜ್ಜಿಯ. ಹಂಗೆ ರೋಜನೇನಾರು ಮಾಡ್ತಿರ್ತಾಳೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ತುಂಬ ದಿನನೇ ಆಯಿತು ನಾನು ಸರಿಯಾಗಿ ವಿಡಿಯೋ ಮಾಡಿ. ಯಾಕೆ ಅಂತ ಈಗ ಆಲ್ರೆಡಿ ಹೇಳಿದ್ದೀನಿ, ಫೋನ್ ಸರಿ ಇರಲಿಲ್ಲ ಅಂತ. ಫೋನ್ ತಗೋಬೇಕು ಅಂತ ಹೇಳಿದ್ನಲ್ಲ, ತಗೊಂಡಿದ್ದೀನಿ. ಹೊಸ ಫೋನಲ್ಲಿ ಫಸ್ಟ್ ವಿಡಿಯೋ ಇದು ಮಾಡ್ತಿರೋದು. ಹಂಗಂತೂ ಇವಾಗ ಸಮಾಧಾನ ಆಯಿತು. ಅಷ್ಟಿಂದ ವಿಡಿಯೋ ಮಾಡ್ದಿರೋದಕ್ಕೆ ತುಂಬಾ ಬೇಜಾರಾಗಿತ್ತು. ಆದರೂ ಯಾರು ಬೇಜಾರು ಮಾಡ್ಕೋಬೇಡಿ. ನಾನು ನಾಲ್ಕೈದು ದಿನ ಇಷ್ಟು ದಿನ ಆಗ್ತಿದ್ನಲ್ಲ ಡೈಲಿ ನಾಲ್ಕು ವಿಡಿಯೋ, ಆ ರೀತಿ ಹಾಕೋಕ್ಕಾಗಲ್ಲ. ನಾನು ನಾಲ್ಕೈದು ದಿನ ಎರಡೆರಡು ವಿಡಿಯೋ ಹಾಕ್ತಿರ್ತೀನಿ. ಆಮೇಲೆ ಮತ್ತೆ ಬೇಕಾದ್ರೆ ಒಂದು ದಿನಕ್ಕೆ ನಾಲ್ಕು ವಿಡಿಯೋ ಹಾಕ್ತೀನಿ. ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. 4 ದಿನ ಅಷ್ಟೇ ಎರಡೆರಡು ವಿಡಿಯೋ ಹಾಕ್ತೀನಿ ಡೈಲಿ. ಆಮೇಲಿಂದ ಪ್ರತಿದಿನ ನಾಲ್ಕು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಸರಿನಾ? ದಿನ ವೀಡಿಯೋಸ್ ನೋಡಿ ಹೆಂಗೆ ಸಪೋರ್ಟ್ ಮಾಡ್ತಿದ್ರು, ದಯವಿಟ್ಟು ಇನ್ನು ಮುಂದೆನೂ ಹಂಗೆ ನೋಡಿ ಸಪೋರ್ಟ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಕವಿತೆ ನೋಡೋಕ್ಕೆ ಗಂಡನ ಕಡೆಯವ್ರು ಬರ್ತಾರೆ. ನೋಡೋಣ ಆ ಹುಡುಗ ಇಷ್ಟ ಆಗ್ತಾನೋ ಇಲ್ವೋ. ತುಂಬ ಗಂಡುಗಳನ್ನ ನೋಡಿದ್ದೀವಿ. ನಾಳೆನೂ ಏನಾಗುತ್ತೆ ಅಂತ ಕಾಯ್ತಾ ಇರಿ. ಹೊಸ ಫೋನಲ್ಲಿ ಮೊದಲನೇ ವಿಡಿಯೋ, ನನಗೂ ತುಂಬ ಖುಷಿ ಆಗ್ತಿದೆ. ನಿಮಗೂ ಈ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. ಬಾಯ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.